ಆಲ್ರೆಡಿ ಎರಡು ಸಿನಿಮಾಗಳು ರಿಲೀಸ್ ಆಗಿದ್ದಾವೆ, ಮೂರನೇ ಸಿನಿಮಾ ರೆಡಿ ಇದೆ. ಜೊತೆಗೆ ಲವ್ ಟು ಲಸ್ಸಿ ಆರ್ಯನ್, ಆ, ಜೊತೆಗೆ ಹೆಜ್ಜೆ ಹಾಕಿದಂಥವ್ರನ್ನ ಕೂಡಿಸ್ಕೊಂಡು ಮಾತಾಡೋವಂಥದ್ದು ಒಂದು ದೊಡ್ಡ ರೆಸ್ಪೆಕ್ಟ್ ಅದು. ಆ, ನಿಮ್ಮ ಮಾತು.
ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು ಮಾಧ್ಯಮ ಕುಟುಂಬ ಅಂತಲೇ ಹೇಳ್ತೀನಿ, ಯಾಕಂದರೆ ನಾನು ಕೂಡ ಅಶ್ವವೇಗ ಅನ್ನೋ ನ್ಯೂಸ್ ಚಾನಲಲ್ಲಿ ಫಿಲಮ್ ರಿಪೋರ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದವನು. ಸೊ ನೀವೆಲ್ಲ ಯಾವ ಥರ ಇವಾಗ ರಿಪೋರ್ಟರ್ಗಳು ಕೆಳಗಡೆ ಇದ್ದೀರಾ, ನಿಮ್ಮನ್ನು ನೋಡುವಾಗ ನನ್ನನ್ನು ನಾನು ನೋಡ್ಕೊಂಡಾಗ ಅನಿಸ್ತಾ ಇದೆ. ಯಾಕಂದರೆ ನಾನು ನಿಮ್ಮ ಪ್ಲೇಸಲ್ಲಿ ಕೂತ್ಕೊಂಡು ಇದೇ ಥರ ಹಲವು ಸಿನಿಮಾಗಳ ಪ್ರೆಸ್ ಮೀಟ್ ಅಟೆಂಡ್ ಆಗ್ತಾ ಇದ್ದೆ, ಬೈಟ್ಸ್ ತಗೋತಿದ್ದೆ, ಚಾಟ್ ಮಾಡ್ತಾ ಇದ್ದೆ. ಸೊ ನಿಮ್ಮ ಮುಂದೆ ನಿಮ್ಮ ನಿಮ್ಮನ್ನು ಫಸ್ಟ್ ಆಫ್ ಆಲ್ ಇಲ್ಲಿ ನೋಡೋಕ್ಕೆ ತುಂಬ ಖುಷಿ ಆಗ್ತಾ ಇದೆ. ನಮ್ಮನೆ ಫಂಕ್ಷನ್ಗೆ ಮತ್ತೆ ನಮ್ಮವರೇ ಸೇರಿದಂಗೆ ಆ ಖುಷಿ ಇದೆ ನನಗೆ. ಇನ್ನು ಈ ಸಿನಿಮಾ ಬಗ್ಗೆ ಹೇಳಬೇಕಾದ್ರೆ ಮೊದಲನೇದಾಗಿ ನಮ್ಮ ಶಿವಣ್ಣವರು ಹಾಗೆ ಗೀತಕ್ಕ ಅವ್ರಿಗೆ ನಾನು ನಮ್ಮ ಲವ್ ಟು ಲಸ್ಸಿ ತಂಡದ ಪರವಾಗಿ ಹೃತ್ಪೂರ್ವಕ ಧನ್ಯವಾದಗಳನ್ನ ಹೇಳ್ತೀನಿ. ಯಾಕಂತಂದರೆ ಒಂದು ಹೊಸ ಸಿನಿಮಾ, ಒಂದು ಹೊಸ ಪ್ರಯತ್ನ ಮಾಡಿದೆ ಅಂದಾಗ ಅದಕ್ಕೆ ನಮಗೆ ಶಿವಣ್ಣ ಅಂತವರ ಒಂದು ದೊಡ್ಡ ಸಪೋರ್ಟ್ ಸಿಕ್ಕಿರೋದು ಅದು ನಮ್ಮ ಸಿನಿಮಾದ ಪ್ಲಸ್ ಪಾಯಿಂಟ್ ಅಂತಲೇ ಹೇಳ್ಬೋದು. ಸೊ ಅದಕ್ಕೆ ಸಹಕಾರ ನೀಡಿದಂಥ ನಮ್ಮ ರಮೇಶ್ ಅಣ್ಣ ಆಗಿರ್ಬೋದು, ದೀಪಿಕಾ ಮೇಡಮ್ ಆಗಿರ್ಬೋದು, ಹಾಗೆ ಪಿ ಆರ್ ಬಾಬು ಸರ್ ಅವ್ರಿಗೆ ನಮ್ಮ ಚಿತ್ರತಂಡದ ಪರವಾಗಿ thanks ಹೇಳ್ತೀನಿ. ಇನ್ನು ಲವ್ ಟು ಲಸ್ಸಿ ಈ ಸಿನಿಮಾ ಬಗ್ಗೆ ಹೇಳಬೇಕಾದ್ರೆ ಮೊದಲು ನನ್ನ ತಮ್ಮ ಅನಿಲ್ ಅಂತ ಇದ್ದಾನೆ, ಅವನಿಗೆ ನಾನು thanks ಹೇಳಬೇಕು. ಯಾಕೆಂತಂದರೆ ನಾನು ಸಿನಿಮಾ ಇಂಡಸ್ಟ್ರಿಗೆ ಬಂದು ಹತ್ತು ವರ್ಷ ಆಯಿತು ಆಲ್ರೆಡಿ, ಹತ್ತು ಹನ್ನೊಂದನೇ ವರ್ಷ ಇವಾಗ ನಡೀತಾ ಇರೋದು. ಆವಾಗ ಸಣ್ಣ ಪುಟ್ಟ ಪಾತ್ರಗಳು ಮಾಡ್ತಾಯಿದ್ದೆ. ಆ ಸಂದರ್ಭದಲ್ಲಿ ನನ್ನ ತಮ್ಮ ಇದ್ದ ಪಿ ಜಿನಲ್ಲಿ ನಮ್ಮ ಹರಿಪ್ರಾಣ ಸರು ಅಲ್ಲಿ ಒಂದೇ ಪಿ ಜಿನಲ್ಲಿ ಅವರು ರೂಮ್ಮೇಟ್ಸ್ ಆಗಿದ್ದರು. ಸೊ ಅವರು ಏನೋ ಸಿನಿಮಾ ಬಗ್ಗೆ ಮಾತಾಡುವಾಗ ನನ್ನ ತಮ್ಮ ಹೇಳಿದ್ದಾನೆ, ಈ ಥರ ನನ್ನ ಅಣ್ಣ ಕೂಡ ಸಿನಿಮಾ ಇಂಡಸ್ಟ್ರಿನಲ್ಲೇ ಇರೋದು ಸರ್ ಅಂತ ಹೇಳಿದ್ದಾನೆ. ಸೊ ಇವರು ಸಿನಿಮಾ ಇಂಡಸ್ಟ್ರಿನಲ್ಲಿ ಇರೋದ್ರಿಂದ ಅವರು ನಂಬರ್ ಇಸ್ಕೊಂಡಿದ್ದಾರೆ. ಬಟ್ ನನಗೆ ಒಂದು ಸಲ ಫೋನಲ್ಲಿ ಮಾತಾಡಿದರು. ಹಾಗೆ ನನ್ನ ಎರಡನೇ ಸಿನಿಮಾ ಗ್ರೂಫಿ ಅಂತ ಸಿನಿಮಾ, ಅದು ಫಿಫ್ಟಿ ಡೇಸ್ ಸೆಲೆಬ್ರೇಷನ್ ಆಯಿತು. ಆ ಟೈಮಲ್ಲಿ ಸರ್ ಒಂದು ಸಲ ಕಾಲ್ ಮಾಡಿ ವಿಶ್ ಮಾಡಿದರು, ನೆಕ್ಸ್ಟ್ ಸಿನಿಮಾ ಮಾಡೋಣ ಅಂತ ಹೇಳಿದರು. ಬಟ್ ನನ್ನ ಮುಖ ನೋಡಿರಲಿಲ್ಲ, ಅವ್ರ ಪರಿಚಯ ಇರಲಿಲ್ಲ ನನಗೂ. ಇದಾಗಿ ಒಂದಷ್ಟು ವರ್ಷಗಳಾಯಿತು. ನಾನು ಅಶ್ವವೇಗ ಅನ್ನೋ ನ್ಯೂಸ್ ಚಾನಲ್ ಕೆಲಸ ಮಾಡ್ಕೊಂಡಿದ್ದೆ, ಹಾಗೆ ಶೂಟಿಂಗ್ ಇದ್ದಾಗ ಶೂಟಿಂಗ್ ಕೂಡ ಮಾಡ್ತಾಯಿದ್ದೆ. ಸೊ ಅಂಥ ಸಂದರ್ಭದಲ್ಲಿ ನನಗೊಂದು ಅನ್ನೋ ನಂಬರಿಂದ ಕಾಲ್ ಬರುತ್ತೆ, ನಾನು ಈ ಥರ ಹರಿಪ್ರಾಣ ಅಂತ ನಿಮ್ಮ ಬ್ರದರ್ ಅವ್ರ ಪಿ ಜಿನಲ್ಲಿ ಇದ್ದೆ ಅಂತ. ಸೊ ನನಗೆ ನೆನಪಾಯಿತು, ಸರ್ ನೀವು ಅವತ್ತು ವಿಶ್ ಮಾಡಿದ್ರಿ, ನನಗೆ ನೆನಪಿದೆ, ಹೇಳಿ ಸರ್ ಅಂತಂದೆ. ಏನಿಲ್ಲ ಬ್ರದರ್, ಒಂದು ಹೊಸ ಸ್ಟೋರಿ ಇದೆ, ಬನ್ನಿ ಇದ್ರ ಬಗ್ಗೆ ಡಿಸ್ಕಸ್ ಮಾಡಬೇಕು, ಯಾವಾಗ ಫ್ರೀ ಆಗಿ ಸಿಗ್ತೀರಾ ಅಂತ ಕೇಳಿದ್ರು. ಸರಿ ಸರ್, ಇವಾಗ ಸಿಗೋಣ, ನೀವು ಫ್ರೀ ಇದ್ದರೆ ಬನ್ನಿ ಸರ್, ಆಫೀಸ್ ಹತ್ರನೇ ಬನ್ನಿ ಮಾತಾಡೋಣ ಅಂತ ಕರೆದಿದ್ದೆ. ಸೊ ಆಫೀಸ್ ಹತ್ರ ಬಂದಿದ್ದರು. ಬಂದ ಕೂಡಲೇ ನಾವು ಸ್ಟೋರಿ ಹೇಳೋಕ್ಕಂತ ಹಿಂದ್ಗಡೆ ಆಫೀಸ್ ಹಿಂದ್ಗಡೆ ಒಂದು ಟೀ ಶಾಪ್ ಇದೆ, ಅಲ್ಲಿ ಕೂತ್ಕೊಂಡು ಸ್ಟೋರಿ ಕೇಳೋಕ್ಕೆ ಸ್ಟಾರ್ಟ್ ಮಾಡಿದ್ವಿ ಸರ್. ಅದು ಯಾವಾಗ ಮಳೆ ಬಂದು ನಿಂತೋಯ್ತು ಅಂತಲೇ ಗೊತ್ತಾಗಿಲ್ಲ. ಮಳೆನಲ್ಲೇ ಇಬ್ಬರು ನಿಂತಿದ್ದೀವಿ, ಒದ್ದೆ ಆಗ್ತಾ ಇದ್ದೀವಿ, ಬಟ್ ಇಬ್ಬರು ಸ್ಟೋರಿನಲ್ಲಿ ಇನ್ವಾಲ್ವ್ ಆಗಿದ್ದೀವಿ. ಆ ಸ್ಟೋರಿ ಆ ಥರ ಇತ್ತು ಸರ್. ನನಗೆ ಫಸ್ಟು ಸ್ಟೋರಿ ಕೇಳಿದಾಗಲೇ ತುಂಬ ಇಂಪ್ರೆಸ್ ಆಯಿತು. ಈ ಸಿನಿಮಾ ನಾನು ಮಾಡಲೇಬೇಕು ಅಂತ ಅನಿಸ್ತು. ಏನಕ್ಕೆ ಅಂತಂದರೆ ಲವ್ ಟು ಲಸ್ಸಿ ಅನ್ನುವಂಥ ಸಿನಿಮಾ ಇವಾಗ ಪ್ರೆಸೆಂಟ್ ಜನ್ರೇಷನಲ್ಲಿ ಏನು ನಡೀತಾ ಇದೆ, ಈ ಫ್ರೆಂಡ್ಶಿಪ್ ಆಗಿರ್ಬೋದು, ಅಥವಾ ಒಂದು ಲವ್ ಲವ್ ಮಾಡೋದಾಗಿರ್ಬೋದು, ಅದರಿಂದ ಮೋಸ ಹೋಗೋದಾಗಿರ್ಬೋದು, ಅಥವಾ ನಮ್ಮ ಜೊತೆಗಿರೋ ಫ್ರೆಂಡ್ಸ್ಗಳು ಯಾವ ಥರ ನಮಗೆ ಬೆನ್ನಿಗೆ ಚೂರಿ ಹಾಕೋದು ಅಂತ ಸಿಚುವೇಶನ್ಗಳು ಎಲ್ಲರ ಲೈಫಲ್ಲೂ ಈ ಥರ ನಡೆದಿರುತ್ತೆ. ಸೊ ಅದನ್ನು ಒಂದು ಅದಕ್ಕೊಂದು ಮಿರರ್ ಹಿಡ್ದಂಗೆ ಇತ್ತು ಸರ್ ಈ ಸಿನಿಮಾದ ಕತೆ. ನನಗೆ ಅದು ಪರ್ಸ್ನಲಿ ತುಂಬ ಇಷ್ಟ ಆಯಿತು. ಈ ಸಿನಿಮಾ ನಾನು ಮಾಡಬೇಕಂತ ನನಗೆ ತುಂಬ ಖುಷಿ ಆಯಿತು. ಬಟ್ ನಮ್ಮ ಹತ್ರ ಪ್ರೊಡ್ಯೂಸರ್ ಇರಲಿಲ್ಲ. ನಾವೊಂದು ಮೂರ್ನಾಲ್ಕು ತಿಂಗಳು ಪ್ರೊಡ್ಯೂಸರ್ನ ಹುಡ್ಕೋದು, ಮೀಟ್ ಮಾಡೋದು, ಸರ್ ಸ್ಟೋರಿ ಹೇಳೋದು, ಈ ಥರ ಜರ್ನಿ ನಡೀತಾ ಇತ್ತು. ಬಟ್ ಒಂದು ಸಲ ನಮ್ಮದು Love to Lassi cinema press meet ಆದಾಗ ಸರ್ನು ನಾನು ಇನ್ವೈಟ್ ಮಾಡಿದ್ದೆ. ಈ- ಇವಾಗ ನಮ್ಮದು ಲಿಕ್ವಿಡ್ ಅಂತ ಇನ್ನೊಂದು ಸಿನಿಮಾ ಟೀಮ್ ಬಂದಿದೆ. ನಮ್ಮ ಡೈರೆಕ್ಟರ್ ಪ್ರಕಾಶ್ ಸಾರು, ಹಾಗೆ D O P sir Kiran sir, ಹಾಗೆ ಪ್ರೊಡ್ಯೂಸರ್ ಹಾಗೆ ಹೀರೋ ಆಗಿ ಮಾಡಿರುವಂತಹ ಕೆಂಪಣ್ಣ ಸರ್ ಕೂಡ ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. So sir, thank you sir, ನೀವು ಬಂದಿರೋದು ಖುಷಿ ಇದೆ. ಸೊ ಇದೇ ಥರ ನಮ್ಮ ಲೂಡೋ ಸಿನಿಮಾ ಸಂದರ್ಭದಲ್ಲಿ ಕೂಡ ನಮ್ಮ ಡೈರೆಕ್ಟ್ರು ಬಂದಿದ್ದರು. ಈ ಸಂದರ್ಭದಲ್ಲಿ ನಮ್ಮ ಹೀರೋಯಿನ್ ಅವ್ರ ಪರಿಚಯ ಆಗುತ್ತೆ. ಮುಂದೆ ಅವ್ರಿಗೂ ಸ್ಟೋರಿ ಹೇಳ್ತಾರೆ, ಅವ್ರಿಗೂ ಇಷ್ಟ ಆಗುತ್ತೆ. ನೆಕ್ಸ್ಟ್ ಅವರು ಪ್ರೊಡ್ಯೂಸರ್ನ ಅಪ್ರೋಚ್ ಮಾಡ್ತೀನಿ, ಅವ್ರಿಗೇನಾದ್ರು ಇಷ್ಟ ಇದ್ದರೆ ಕಂಟಿನ್ಯೂ ಮಾಡೋಣ ಅಂತ ಹೇಳಿದ್ರು. ಸೊ ಅವರು ಪ್ರೊಡ್ಯೂಸರ್ನ ಪರಿಚಯ ಮಾಡಿಕೊಡ್ತಾರೆ. ಪ್ರೊಡ್ಯೂಸರ್ ಅವ್ರು ಕೂಡ ಸ್ಟೋರಿ ಕೇಳಿದ್ಮೇಲೆ ಅವರು ತುಂಬ ಇಂಪ್ರೆಸ್ ಆಯಿತು, ಈ ಸಿನಿಮಾ ನಾನು ಮಾಡ್ತೀನಿ ಅಂತ ಅವರು ಮುಂದೆ ಬರ್ತಾರೆ. ಮ್ಯಾಮ್, ತುಂಬ thanks, ನಿಮಗೆ ಒಂದು ಅವಕಾಶ ಕೊಟ್ಟಿದ್ರೆ ನಮ್ಮೆಲ್ಲರಿಗೂ. ಮೊದಲನೇದಾಗಿ ಸ್ಟೋರಿನ ನಂಬಿರೋದಕ್ಕೆ, ನಮ್ಮನ್ನು ನಮ್ಮ ಮೇಲೆ ನಂಬಿರೋದಕ್ಕೆ ತುಂಬ thanks ನಿಮಗೆ. ಹಾಗೆ ಗೀತಾ ಮೇಡಮ್, ನಿಮ್ ನಿಮಗೂ, ಹಾಗೆ ಗೋಕುಲ್ ಬ್ರದರ್, ನಿಮಗೂ thanks. ಇವೆಲ್ಲ ಪ್ರೊಡಕ್ಷನ್ ಡಿಪಾರ್ಟ್ಮೆಂಟಲ್ಲಿ ತುಂಬ ನಮ್ಗೆ ಹೆಲ್ಪ್ ಮಾಡಿದ್ರು. ಇನ್ನು ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಾದ್ರೆ, ಒಂದು ಕಾಲೇಜ್ ಇವಾಗಷ್ಟೇ ಮುಗಿಸಿರೋ ಹುಡುಗ, ಏನು ಮಾಡಬೇಕು ಲೈಫಲ್ಲಿ ಅಂತ ಒಂದು ಸೀರಿಯಸ್ನೆಸ್ ಇಲ್ಲದೆ ಇರುವಂಥ ಹುಡುಗ, ಜಾಲಿ ಜಾಲಿ ಮೂಡಲ್ಲಿ ಇರ್ತಾನೆ. ಒಂದು ಫ್ರೆಂಡ್ಸ್ ಜೊತೆ ಟೂರ್ ಹೋಗೋಣ, ಈ ಥರ ಇರ್ತಾರೆ. ಬಟ್ ಆದರೂ ಅವನಿಗೆ ಎಷ್ಟೇ ಓದಿದ್ರು ಕೂಡ ಅವನು ಎಲ್ಲ ಒಂದು ಕಡೆ ಹೋಗಿ ಕೆಲಸ ಮಾಡಬೇಕು, ಫಾರಿನಲ್ಲಿ ಹೋಗಿ ಕೆಲಸ ಮಾಡಬೇಕು ಅನ್ನೋ ಉದ್ದೇಶ ಇಲ್ಲದೆ ಅಗ್ರಿಕಲ್ಚರ್ನ ನಂಬ್ತಾನೆ. ನನಗದು ತುಂಬ ಇಷ್ಟ ಆಯಿತು. ಯಾಕಂತಂದರೆ ಕೊರೋನಾ ಸಂದರ್ಭದಲ್ಲಿ ಎಷ್ಟೊಂದು ಜನ ಎಲ್ಲ ಎಷ್ಟೇ ಸಾಫ್ಟ್ವೇರ್ ಕೆಲಸ ಅದು ಇದು ಏನೇ ಮಾಡ್ತಾ ಇದ್ರು ಕೂಡ ಕೊನೆಗೆ ಬಂದಿದ್ದು ಜಮೀನಿಗೆನೆ. ಸೊ ಆ ಒಂದು ಪಾತ್ರ ನಾನು ಮಾಡ್ತಾ ಇದ್ದೀನಿ ಅಂದಾಗ ನನಗೂ ಪರ್ಸ್ನಲಿ ತುಂಬ ಖುಷಿ ಆಯಿತು. ಅದ್ರ ಅದಾದಮೇಲೆ ಈ ಈ ಸ್ಟೋರಿ ಕೇಳಿದಾಗಲೂ ಅಷ್ಟೇ ಸರ್. ಅದಾದಮೇಲೆ ಮ್ಯೂಸಿಕ್ಕು, ಎಸ್ಪೆಷಲಿ ಮ್ಯೂಸಿಕ್ ಬಗ್ಗೆ ಹೇಳಬೇಕಾದ್ರೆ ನಮ್ಮ ವಿನು ಮನಸ್ ಸರು, ಇವರು ನನಗೆ ಒಂದು ಎಂಟತ್ತು ವರ್ಷದಿಂದ ಪರಿಚಯ. ನನ್ನ ಅದಿತಿ ಅನ್ನೋ ಸಿನಿಮಾದಲ್ಲಿ ನನಗೆ ಅವ್ರು ಮೊದಲು ಪರಿಚಯ ಆಗಿದ್ದು. ಸೊ ಆಲ್ ಆಲ್ಬಮ್ ನನಗೆ ತುಂಬ ಪರ್ಸ್ನಲಿ ತುಂಬ ಇಷ್ಟ ಆಗಿತ್ತು. ನಾನು ನಮ್ಮ ಹರಿಪ್ರಾಣ ಸರ್ಗೆ ಸಜೆಸ್ಟ್ ಮಾಡಿದ್ದೆ, ನೋಡಿ ಸರ್, ಇವರು ಮ್ಯೂಸಿಕ್ ತುಂಬ ಚೆನ್ನಾಗಿ ಮಾಡ್ತಾರೆ, ಒಂದ್ಸಲ ಯಾಕೆ ಟ್ರೈ ಮಾಡಬಾರ್ದು ನೋಡಿ ಅಂತ. ಸೊ ಅವರು ಮಾತಾಡಿದರು, ಅವ್ರಿಗೂ ಅದು ಇಷ್ಟ ಆಯಿತು. ಸೊ ಆ ಥರ ಕಂಟಿನ್ಯೂ ಆಯಿತು. ಹಾಗೆ ಡೈರೆಕ್ಷನಲ್ಲಿ ಡಿಪಾರ್ಟ್ಮೆಂಟಲ್ಲಿ ಸಪೋರ್ಟ್ ಮಾಡಿದಂಥ ನಮ್ಮ ಪ್ರಶಾಂತ್ ಆಗಿರ್ಬೋದು, ಅಕ್ಷಯ್ ಅಕ್ಷಯ್ ಆಗಿರ್ಬೋದು, ಚನ್ನು ಬಿರುವ, ಹಾಗೆ ನಮ್ಮ D O P sir Narendra Bindu sir. ಮೊದಲು ಸಿನಿಮಾ ನೋಡಿದ್ದೆ ಅವರು. ಸೊ ನಾವು ಸ್ಕ್ರೀನಲ್ಲಿ ಏನು ಏನೇ ಚೆನ್ನಾಗಿ ಕಾಣಿಸಿದ್ರು ಕೂಡ ನಮ್ಮ ಡಿ ಒ ಪಿ ಸರ್ಗೆ ಅದು ಕ್ರೆಡಿಟ್ ಹೋಗಬೇಕು. ಸೊ ಅವ್ರಿಗೂ thanks. ಹಾಗೆ ನಮ್ಮನ್ನು ಚೆನ್ನಾಗಿ ಕಾಣಿಸ್ಬೇಕಾದ್ರೆ ಮೊದಲು ಮೇಕಪ್ ಮಾಡಿರೋ ಶಂಕರ್ ಸರ್, ಸರ್ ನಿಮಗೂ ತುಂಬ thanks. ಹಾಗೆ ನಮ್ಮೆಲ್ಲ ಇದನ್ನೆಲ್ಲ ಜೋಡಿಸಿರೋಂತಹ ನಮ್ಮ ಆ, ಅರ್ಜುನ್ ಧೋನಿ ಸರ್, ನಿಮಗೂ ತುಂಬ thanks sir. ತುಂಬ ಚೆನ್ನಾಗಿ ಬಂದಿದೆ ಅಂತ ಡೈರೆಕ್ಟರ್ ಸರ್ ಹೇಳ್ತಾ ಇದ್ರು. ಸೊ ನಿಮಗೂ ತುಂಬ thanks sir.